ವಿಸಿಟಿಂಗ್ ವೀಸಾ ಹೊಂದಿರುವವರು ಉಮ್ರ ನಿರ್ವಹಿಸುವುದಕ್ಕೆ ತಡೆ ಹೇರಲಾಗಿದೆ ಎಂಬ ಸೋಷಿಯಲ್ ಮೀಡಿಯಾ ಸುದ್ದಿಯನ್ನ ಸೌದಿ ಅರೇಬಿಯಾ ನಿರಾಕರಿಸಿದೆ. ಯಾವ ಪ್ರಕಾರದ ವೀಸಾದಲ್ಲಿ ಸೌದಿಗೆ ಆಗಮಿಸಿದರೂ ಅಂತಹವರಿಗೆ ಉಮ್ರ ನಿರ್ವಹಿಸುವುದಕ್ಕೆ ಯಾವ ತಡೆಯೂ ಇಲ್ಲ ಎಂದು ಸೌದಿ ಉಮ್ರಾ ಹಜ್ ಸಚಿವಾಲಯ ಸ್ಪಷ್ಟಪಡಿಸಿದೆ. ವೈಯಕ್ತಿಕ visa, family visiting visa, electronic tourist visa, transit visa ಮತ್ತು ಇನ್ನಿತರ ರೀತಿಯ ವೀಸಾದ ಮೂಲಕ ಸೌದಿ ಪ್ರವೇಶಿಸಿದವರಿಗೆ ಉಮ್ರ ನಿರ್ವಹಿಸಬಹುದು ಎಂದು ಸ್ಪಷ್ಟನೆ ನೀಡಲಾಗಿದೆ.
ತೀರ್ಥಯಾತ್ರಿಕರಿಗೆ ಪ್ರಕ್ರಿಯೆಗಳನ್ನು ಸುಲಭಗೊಳಿಸಲು ಈ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಉಮ್ರ ನಿರ್ವಹಿಸಲು ಬಯಸುವವರಿಗೆ ಇತ್ತೀಚೆಗೆ ನುಸುಕ್ ಉಮ್ರಾ ಪ್ಲಾಟ್ಫಾರ್ಮ್ ಆರಂಭಿಸಿರುವುದಾಗಿಯೂ ಸೌದಿ ಹಜ್ ಮತ್ತು ಉಮ್ರಾ ಸಚಿವಾಲಯ ತಿಳಿಸಿದೆ. ಈ ಮೂಲಕ ತೀರ್ಥಯಾತ್ರಿಕರಿಗೆ ಸುಲಭವಾಗಿ ಸೌದಿ ಅರೇಬಿಯಾವನ್ನು ಪ್ರವೇಶಿಸಬಹುದು. ತಮಗೆ ಬೇಕಾದ ಪ್ಯಾಕೇಜ್ ಅನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಉಮ್ರಾ ಪರವಾನಗಿಯನ್ನು ಎಲೆಕ್ಟ್ರಾನಿಕ್ಸ್ ರೂಪದಲ್ಲಿ ಇಶ್ಯೂ ಮಾಡುವುದಕ್ಕೂ ಸಾಧ್ಯವಾಗುತ್ತದೆ ಎಂದು ಸಚಿವಾಲಯ ತಿಳಿಸಿದೆ. ಟೂರಿಸ್ಟ್ ವೀಸಾದ ಮೂಲಕ ಸೌದಿ ಅರೇಬಿಯಾ ಪ್ರವೇಶಿಸಿದವರಿಗೆ ಉಮ್ರಾ ನಿರ್ವಹಿಸಲು ಸಾಧ್ಯವಿಲ್ಲ. ಅಂತವರು ಸೌದಿ ಅರೇಬಿಯಾದಲ್ಲಿರುವ ಯಾವುದಾದರೂ ವಿದೇಶಿ ಇಕಾಮದೊಂದಿಗೆ ಅವರ ವೀಸಾವನ್ನ ಜೋಡಿಸಿದರೆ ಮಾತ್ರವೇ ಪರವಾನಗಿ ಲಭಿಸುತ್ತದೆ ಎಂದು ಮುಂತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಗಳು ಹರಿದಾಡುತ್ತಿತ್ತು. ಇದು ಸುಳ್ಳು ಎಂದು ಹೇಳಿ ಸೌದಿ ಸಚಿವಾಲಯ ಇದೀಗ ಸ್ಪಷ್ಟೀಕರಣ ನೀಡಿದೆ.